ಸ್ನೇಹಿತರೆ, ಇವತ್ತು ಅಪ್ಪು ಅವರ ಸಿನಿಮಾ ಮತ್ತೆ ರೀ ರಿಲೀಸ್ ಆಗಿದೆ. ಸೊ ನೋಡೋದಕ್ಕೆ ಗಾಯತ್ರಿ ಥಿಯೇಟ್ರಲ್ಲಿ ಭಾಳ ಜನ ಬಂದಿದ್ದಾರೆ. ಎಲ್ಲರೂ ಅಪ್ಪು ಅವರ ಕಟೌಟ್ ಮುಂದೆ ವಿಡಿಯೋ, ಫೋಟೋ, ಸೆಲ್ಫಿ ಈ ಥರ ತಗೊಳ್ತಾನೆ ಇದ್ದಾರೆ. ಆಮೇಲೆ ಮ್ಯಾಟ್ನಿಗೂ ಕೂಡ ನೋಡಿ ತುಂಬ ರಶ್ ಇದೆ. ಅಪ್ಪು ಅಭಿಮಾನಿಗಳು ಬರ್ತಾನೆ ಇದ್ದಾರೆ. ಸರ್, ಮುಂಚೆ ನೋಡಿದ್ರಾ ಈ ಸಿನಿಮಾ ಥಿಯೇಟ್ರಲ್ಲಿ?
ಸರ್ ಇಲ್ಲ, ಮುಂಚೆ ನೋಡಿರ್ಲಿಲ್ಲ, ಇದೆ ಫಸ್ಟ್ ಎಕ್ಸ್ಪೀರಿಯನ್ಸ್.
ಇದೇ ಫಸ್ಟಾ? ಸರ್ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಮುಂಚೆ ನೋಡಿದ್ರಾ ಸರ್?
ಸರ್ ಇಲ್ಲ, ನಮ್ಮ ಹುಟ್ಟದಾಗ ರಿಲೀಸ್ ಆಗಿದ್ದ ಫಿಲಮ್ ನೋಡ್ಬೇಕು ಅಂತ ತುಂಬಾ ಆಸೆ ಇತ್ತು. ಮತ್ತೆ ರೀ ರಿಲೀಸ್ ಆಗಿದ್ದಕ್ಕೆ ನಾವೇ ಫ್ಲೆಕ್ಸ್ ಎಲ್ಲ ಹಾಕ್ಸಿ ಹೂವು ಎಲ್ಲ ತಂದು ಜೋರಾಗಿ ಸೆಲೆಬ್ರೇಷನ್ ಮಾಡಿದೀವಿ.
ಹಾಂ ಹಾಂ ನಿಮ್ಮ ಹೆಸರು?
ಅಜಯ್ ಕುಮಾರ್ ಅಂತೇಳಿ, ಅಂಟರ್ ಅಜಯ್.
ಹಾಂ ಹಾಂ ಸೊ ನೀವು ನೋಡಿದ್ರಾ ಮುಂಚೆ? ಬನ್ನಿ ಮಾತಾಡಿ.
ಮಾತಾಡ್ರು.
ಸೊ ನೀವು ಮುಂಚೆ ನೋಡಿದ್ರ ಅಪ್ಪು ಸಿನಿಮಾ?
ಹ್ಞೂ ಸರ್, ನೋಡಿದ್ದೆ.
ನೋಡಿದ್ರೆ ಈಗ ಮತ್ತೆ ನೋಡ್ಬೇಕಂತ ಬಂದಿದ್ದೀರಾ?
ಹಾಂ ಹಾಂ, ಮತ್ತೆ ನೋಡ್ಬೇಕು.
ಯಾರು ಮಾತಾಡ್ತೀರಾ ಹುಡುಗರು?
ಇಲ್ಲ, ಇಲ್ಲಿ ನೋಡ್ರಿ, ಅಪ್ಪು ಬಾಸ್ಗೆ.
ಜೈ. ಎಷ್ಟು ವರ್ಷ ಆಯ್ತು ಅಚ್ಚ ಹಾಕಿಸ್ಕೊಂಡು?
ಆಲೇ ಆರು ತಿಂಗಳಾಯ್ತು, ಆರು ಆರು ವರ್ಷ.
ಆರು ತಿಂಗ್ ಆರು ವರ್ಷ.
ಹಾಂ,
ಹಾಂ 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 ಸಿನಿಮಾ ಯಾವಾಗ ನೋಡಿದ್ರಿ?
ಎರಡು ಸಾವಿರ ಎರಡಲ್ಲಿ.
ಎರಡರಲ್ಲಿ ನೋಡಿದ್ರಾ?
ಹ್ಞೂ, ಚಿಕ್ಕ ಹುಡುಗಿದ್ದಾನೆ ನೋಡಿದ್ದೀನಿ ನಾನು.
ಚಿಕ್ಕ ಹುಡುಗನಿದ್ದಾಗಲೇ ನೋಡ್ಬಿಟ್ಟು ಫ್ಯಾನ್ ಆಗ್ಬಿಟ್ಟಿದ್ದೀರಾ,
ಹಾಂ, ಚಿಕ್ಕ ಹುಡುಗಿದ್ದ ನೋಡಿದ್ದೀನಿ. ಫ್ಯಾನ್ ಆಗ್ಬಿಡಿ, ಫಿದಾ ಆಗ್ಬಿಟ್ಟಿದ್ದೀನಿ.
ಫಿದಾ ಆಗ್ಬಿಟ್ಟಿದ್ದೀರಾ. ಈಗ ಮತ್ತೆ ನೋಡ್ಬೇಕಂತ ಬಂದಿದ್ದೀರಾ?
ಹಾಂ, ಮತ್ತೆ ನೋಡಬೇಕು. ಚಿಕ್ಕ ಹುಡುಗಿದ್ದಾಗ ಆರು ಸಲ ನೋಡಿದ್ದೀನಿ.
ಆವಾಗಲೇ ಆರು ಸತಿ ನೋಡಿದ್ರಾ?
ಹಾಂ, ಆರು ಸಲ ನೋಡಿದ್ದೀನಿ.
ಓಕೆ. ಸೊ ನೀವು ಹಿಂದೆ ನೋಡಿದ್ರಾ ಸರ್ ಸಿನಿಮಾ?
ಸೂಪರ್ ಐತೆ ಸರ್ ಫಿಲಮ್.
ಹಿಂದೆ ನೋಡಿದ್ರಾ?
ಅವ್ರು ಎರಡ್ ಸಾವಿರ ಎರಡರಲ್ಲಿ ನೋಡಿದ್ರು, ಇವಾಗ ಸಖತ್ ಕ್ರೇಜ್ ಐತೆ.
ಹಾಂ, ಸಖತ್ ಈಗಲೂ.
ಆದ್ರೆ ಅವ್ರಿಲ್ಲ ಅಂತ ನೆನಪು ಏನೋ ಅಂತ ಫೀಲಿಂಗ್ ಐತೆ.
ಹಾಂ,
ಆದ್ರೆ ನಮ್ಮ ಎದೆಲ್ಲೇ ಐತೆ ಮನ್ಸು.
ಓಕೆ.
ಈಗ ಯಾರಪ್ಪ ಯಾರಪ್ಪ ಅಪ್ಪು ಅಂತ ಯಾರಪ್ಪ? ಮಗನ ಮಕ್ಕಳು ನೆನಪಲ್ಲಿ ಕಾಣ್ತೀವಿ ನಾವು. ಅಪ್ಪು ಎಲ್ಲಿ?
ಹಾಂ ಹಾಂ ಹೌದು.
ಯಾರಪ್ಪ ಅಪ್ಪು?
ಸರ್, ಚಾನಲ್
ಯಾರಪ್ಪ ಅಪ್ಪು?
ಅವನೇ ಅಪ್ಪು.
Gubbachchi Sathish ಅಂತ.
ಹೌದಾ ಸರ್?
ನೀವು ಹಿಂದೆ ನೋಡಿದಿರಾ?
Yes sir.
ಹಿಂದೆ ನೋಡಿದಿರಾ ಅಪ್ಪು ಬಂದಾಗ?
ಸರ್ ನೋಡಿದೀವಿ ಸರ್. ಯಾಕೆ ಸರ್, ಅಪ್ಪು ಅಪ್ಪು ಅವ್ರು ಇಲ್ಲೇ ಇದ್ದಾರೆ ಸರ್.
ಅಪ್ಪು
ಹಾಂ ಹಾಂ.
ಯಾಕೆ ಸರ್?
ಅಪ್ಪು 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 ಬಾಸ್ಕೆ! Power star Puneeth Rajkumar. Akshay ಮಾತಾಡ ಅಕ್ಷಯ್.